ಮೊದಲೆಲ್ಲ ಭತ್ತ ನಾಟಿ ಮಾಡಬೇಕು ಅಂದರೆ ವಾರಾನ್ಗಟ್ಟಲೆ ದನಗಳ ಕೈಲಿ ನೇಗಿಲಿಡ್ಕೊಂಡು ಈ ಥರ ತುಳಸಿ ಪೈರು ಊದಿ ಪಾಠ ಮಾಡಿ ಪೈರು ಊದಿ ಆಮೇಲೆ ಭತ್ತ ನಾಟಿ ಮಾಡಬೇಕಿತ್ತು. ಆದರೆ ಈಗ ಆ ಥರ ಅಲ್ಲ, ಒಂದೇ ದಿನದಲ್ಲಿ ಗದ್ದೆ ನಾಟಿ ಮಾಡ್ಬೋದು. ಆದರೆ ಇವಾಗ ಅದಕ್ಕಿಂತ ಮೊದಲು ನಾವು ಪೈರನ್ನ ಏಳ್ಸ್ಕೋಬೇಕು. ಪೈರು ಏಳ್ಸ್ಕೋಬೇಕು ಅಂದರೆ ಮೊದಲು ಪಾಕೆಟ್ ಭತ್ತನ ತಂದು ಈ ಥರ ಟ್ಯಾಕ್ಟ್ರಿಲಿ ಉಳಿಸಿ ಅದನ್ನು ಪಟ ಮಾಡ್ಕೋಬೇಕಿಲ್ಲಿ ಬೆಡ್ ಮಾಡಿ ಆ ಬೆಡ್ ಮೇಲೆ ಭತ್ತನ ಹಾಕಿ ಪೈರು ಏಳ್ಸ್ಕೋಬೇಕು. ಈ ವಿಡಿಯೋದಲ್ಲಿ ಭತ್ತ ಹಾಕಿ ಪೈರು ಏಳಿಸಿ ಗದ್ದೆ ನಾಟಿ ಮಾಡೋದು ಯಾವ ರೀತಿ ಅಂತ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಜನರಿಗೆ ಯಾವ ರೀತಿ ಭತ್ತ ಬೆಳೆಯೋದು ಅಂತ ಈಗಲೂ ಗೊತ್ತಿಲ್ಲ, ಹಾಗಾಗಿ ವಿಡಿಯೋನ ಅವ್ರಿಗೋಸ್ಕರ ಮಾಡ್ತಾ ಇರೋದು. ಟ್ಯಾಕ್ಟ್ರಿ ಹೊಡೆದಾಯ್ತು. ಇವಾಗ ನೋಡಿ, ಒಂದು ಗುದ್ಲಿ ತಗೊಂಡು ಮೊದಲು ಹಿಂಗೆ ಪಟಗಳಿಗೆ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ಈ ಥರ ಮೇಲ್ಗಡೆ ಒಂದು ಸಮ ಆಗಿ ಮಣ್ಣನ್ನು ಎಳ್ಕೋಬೇಕು. ಯಾಕೆ ಅಂದರೆ ಒಂದು ಸಮ ಕೂರ್ಲಿಲ್ಲ, ಗುಂಡಿ ಇತ್ತು ಅಂದರೆ ಭತ್ತ ಹಾಕಿದಂಥವು ಒಳಗಡೆ ಮುಳುಗೋಗುತ್ತೆ. ಇವಾಗ ಇಲ್ಲಿ ಕಾಣಿಸ್ತಿರೋದು ಸಣ್ಣ ಮಧು ಅನ್ನೋ ಒಂದು ತಳಿ. ಇದನ್ನು ಇವಾಗ ಅದ್ರ ಮೇಲೆ ಹಾಕಬೇಕು. ಇದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಆಗ್ಲಿಂದ ನಾವು ಇದನ್ನೇ ಹಾಕ್ತಾಯಿದ್ದೀವಿ. ಅದಕ್ಕೂ ಮೊದಲು ಪಟದ ಮೇಲ್ಗಡೆ 20-20 ಗೊಬ್ಬರನ ಈ ಥರ ಎರ್ಚ್ಕೋಬೇಕು. ಇವಾಗ ನೋಡಿ, ಗೊಬ್ಬರ ಎಲ್ಲ ಎರಚಾದ್ಮೇಲೆ ಈ ಥರ ದೂರ ದೂರಕ್ಕೆ ಬೀಳಾಗೆ ಕಾಳು, ಅತಿ ದಟ್ಟವಾಗೂ ಹಾಕಬಾರ್ದು, ತೆಳುವಾಗಿ ಹಾಕ್ಬಾರ್ದು. ಯಾಕೆಂದರೆ ತೆಳುವಾಗಿ ಹಾಕಿದ್ರೆ ನಮಗೆ ಭತ್ತ ಪೈರು ಸಾಲ್ದಂಗೆ ಆಗುತ್ತೆ. ಹಾಗೆ ಒಂದು ಮೀಡಿಯಮಲ್ಲಿ ಭತ್ತಗಳನ್ನ ಹಾಕ್ಕೊಂಡು ಉದುರಿಸ್ಕೊಂಡು ಬರಬೇಕು. ಇವಾಗ ನೋಡಿ, ಉದುರಿಸಾಗಿದೆ. ಇನ್ನೊಂದು ಲೈನ್ ಇದೆ.
10 ದಿನ 5 ದಿನಕ್ಕೆಲ್ಲ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇದಕ್ಕೆ ಮೊಳಕೆ ಬರಬೇಕು ಅಂದರೆ ಇದಕ್ಕೆ ನೀರು ತುಂಬಿಸ್ಬೇಕು. ಸುತ್ತ ಎಲ್ಲೂ ನೀರು ಹೋಗ್ದಂಗೆ ಬದಗಳಲ್ಲಿ ಕಟ್ಟೆ ಹಾಕಿ ಇದಕ್ಕೆ ನೀರು ತುಂಬಿಸಿ ನೀರು ಮೂಲಕ ಅದನ್ನು ಏಳಿಸ್ಬೇಕು. ಇವಾಗ ನೋಡಿ, ಇವಾಗ ಆಗಿದೆ. ಇದು ಬರೋಕ್ಕೂ ಮೊದಲು ನಾವು ಗದ್ದೆಗಳನ್ನ ರೆಡಿ ಮಾಡ್ಕೋಬೇಕು. ಈ ಥರ ಇರೋ ಗದ್ದೆಗಳನ್ನ ಟ್ಯಾಕ್ಟ್ರಿಲಿ ಉಳಿಸಿ ಸತ್ತೆ ಇಲ್ದಂಗೆ ಮಾಡಿಕೊಂಡು ಪೈರನ್ನ ನೆಡಂಗೆ ರೆಡಿ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತಿರೋದು ಭತ್ತದ ಪೈರನ್ನ ಊದಿರೋದು. ಇಲ್ಲಿ ನೋಡಿ, ಒಳಗಡೆ ನೀರಿನ ಒಳಗಡೆ ಕಾಣಿಸ್ತೈತೆ ನಿಮಗೆ ಭತ್ತ. ಇದು ಒಂದು 5 ದಿನ ಆದಮೇಲೆ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು 10 ದಿನ 15 ದಿನಕ್ಕೆಲ್ಲ ನಮಗೆ ನಾಟಿ ಮಾಡೋಂಗೆ ಪೈರಾಗುತ್ತೆ. ನೋಡಿ, ಈಗ ನೀರನ್ನ ಖಾಲಿ ಮಾಡಿದ್ದೀವಿ. ಸುಮಾರು ಒಂದು 5 ದಿನ ಆದಮೇಲೆ ನೀರೆಲ್ಲ ಖಾಲಿ ಮಾಡಿದ್ಮೇಲೆ ಇವಾಗ ನಿಮಗೆ ಸ್ವಲ್ಪ ಭತ್ತದ ಮೊಳಕೆ ನಿಮಗೆ ಕಾಣಿಸ್ತೈತೆ. ಇವಾಗ ನೋಡಿ, ಅಲ್ಲಿ ಇವಾಗ 5 ದಿನಕ್ಕೆಲ್ಲ ಭತ್ತದ ಮೊಳಕೆಗಳು ನೀಟಾಗಿ ಕಾಣಿಸ್ತವೆ. ಇದೇ ಥರ ನೀರು ತುಂಬಿಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ತುಂಬಿಸಿ ನಾವು ಭತ್ತನ ಪೈರು ಮಾಡ್ಕೋಬೇಕು. ಇವಾಗ ನಮಗೇನು ಕೆಲಸ ಅಂದರೆ ಡೈಲಿ ಇಲ್ಲಿ ಹಕ್ಕಿ ಕಾಯೋದು, ಹಕ್ಕಿ ಬರ್ದಾಗೆ ನಾವು ನೋಡಿಕೊಂಡು, ಇಲ್ಲಾಂದರೆ ಹಕ್ಕಿಗಳೆಲ್ಲ ತಿನ್ಕೊಂಡು ಹೋಗುತ್ತೆ ಭತ್ತಗಳನ್ನ. ನೋಡಿ, ಅಲ್ಲಿ ವೈರ್ ಮೇಲೆ 2 ಹಕ್ಕಿ ಕೂತವೆ. ಇದೇ ಥರ ತುಂಬ ಹಕ್ಕಿಗಳು ಇಲ್ಲಿ ಬಂದು ಭತ್ತಗಳನ್ನ ತಿನ್ಕೊಂಡು ಹೋಗ್ತವೆ. ಹಾಗಾಗಿ ನಾವು ಅದು ಬರ್ದಾಗೆ ಇಲ್ಲಿ ಕಾಯ್ಕೊಂಡು ಕೂತ್ಕೋಬೇಕು.
ಈಗ ಎಷ್ಟು ದಿನ ಆಯ್ತು ಇದು?
10 ದಿನ ಆಗಿದೆ. 10 ದಿನಕ್ಕೆ ಈ ಥರ ಕಾಣಿಸ್ತಿವೆ. ಇಲ್ಲಿ ಕಾಣಿಸ್ತಿರೋ ಭತ್ತ ಮಳೆ ನೀರು ಜಾಸ್ತಿ ಆಗಿ ಸುಮಾರು ಭತ್ತಗಳನ್ನ ನೀರು ಕೊಚ್ಕೊಂಡೋಗಿದೆ. ಹಾಗಾಗಿ ಇಲ್ಲಿ ಭತ್ತಗಳು ನಮಗೆ ಕಡಿಮೆ ಇವೆ. ನೋಡಿ, ಇಲ್ಲಿ ತುಂಬ ಭತ್ತಗಳಿಲ್ಲ, ಏಕೆಂದರೆ ಹೆವಿ ಮಳೆ ಇತ್ತು, ರೈನ್ ಜಾಸ್ತಿ ಇರೋದ್ರಿಂದ ಸುಮಾರು ಭತ್ತಗಳು ಇಲ್ಲ. ಇವಾಗ ನಾವು ಗದ್ದೆಗಳನ್ನ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಕಾಣಿಸ್ತಾ ಇರೋದು ಬದ, ಅಂದರೆ ತೇವ್ರಿ. ಆ ತೇವ್ರಿನ ನಾವು ನೀಟಾಗಿ ಗುದ್ಲಿಲಿ ಕೊಚ್ಕೋಬೇಕು. ಅಲ್ಲಿ ಯಾಕೆ ಕೊಚ್ಕೋಬೇಕು ಅಂದರೆ ಇದ್ರ ಮೇಲ್ಗಡೆ ಎಲ್ಲ ನೀರು, ಇದ್ರೊಳಗಡೆ ನೀರು ತುಂಬಿಸಿದಾಗ ನೀರು ಆ ಕಡೆ ಹೋಗ್ದಾಗೆ ಸ್ಟೋರೇಜ್ ಮಾಡೋ ರೀತಿ ಇದನ್ನ ಅಲ್ಲಿ ಕೊಚ್ಕೊಂಡು ಅದ್ರ ಮೇಲೆ ಮಣ್ಣು ಮಡಗಬೇಕು. ಇಲ್ಲ ಅಂದರೆ ನೀರು ಗದ್ದೆಲಿ ನಿಲ್ಲಲ್ಲ.
12 ದಿನ ಆದಮೇಲೆ ಗದ್ದೆಗಳನ್ನ ಟ್ಯಾಕ್ಟ್ರಿ ಮೂಲಕ, ರೋಟ್ರಿ ಮೂಲಕ ಇವಾಗ ರೆಡಿ ಮಾಡ್ಕೋತಾ ಇದೀವಿ. ಇವಾಗ ನೋಡಿ ಇಲ್ಲಿ ನಿಧಾನಕ್ಕೆ ಅಲ್ಲಿರೋ ಸತ್ಯಗಳೆಲ್ಲನೂ ರೋಟ್ರಿಲಿ ಹೊಡೆದು ಅದನ್ನು ಕರಗಿಸ್ಬೇಕು. ಮತ್ತೆ ಅದು ಚಿಗುರದಾಗೆ ಟ್ಯಾಕ್ಟ್ರಿಲಿ ನಾವು ನೀಟಾಗಿ ಮಣ್ಣನ್ನು ಹದಗೊಳಿಸ್ಕೊಂಡು ಪೈರ್ ಮಿಲ್ಲ ಇದು ನಾವು ಈಗ ಗದ್ದೆಗಳನ್ನ ರೆಡಿ ಮಾಡ್ಕೋಬೇಕು. ಇದು ನೋಡಿ ಇವಾಗ ಕಾಣಿಸ್ತಿರೋ ಅಂಥದ್ದು ಸಸ್ಯ ಒಣಗ್ತಾ ಇಲ್ಲ, ಹಾಗಾಗಿ ಅದನ್ನು ಎರಡು ಸಾರಿ ಹೊಡೆದ್ರೆ ಅದು ಕ್ಲಿಯರ್ ಆಗುತ್ತೆ, ನೀಟಾಗಿ ಸೊಸೆ ಆಗುತ್ತೆ. ಗದ್ದೆಗಳೆಲ್ಲನೂ ಟ್ಯಾಕ್ಟ್ರಿಲಿ ಹೊಡೆದಾಯ್ತು. ನಾವಿವಾಗ ಆವಾಗಲೇ ಹೇಳ್ದಾಗೆ ಗದ್ದೆ ಬದಗಳಿಗೆ ಮಣ್ಣು ಮಡಗಬೇಕು, ಇಲ್ಲ ಅಂದರೆ ನೀರು ಅದೇ ಬದ ಇದ್ದರೆ ನೀರು ಆಚೆಗೆ ಹೋಗುತ್ತೆ ಗ್ಯಾಪ್ಗಳಲ್ಲೆಲ್ವ.
ಕೊಡ್ತೀನಿ, ಕೊಡೋದಿಲ್ಲ ಮಾತ್ರ ನಮ್ಗೆ ಎಡಿಟ್ ಮಾಡ್ಕೊಡಕ್ಕೆ ಮಾತಾಡ. ನಾನು ಈ ವಿಡಿಯೋಗಳಿಗೆ ವಾಯ್ಸ್ ನೀವು ಹಾಕೊಳ್ಳೋದು, ಈ ಲಾಂಗ್ ಬರ್ತೀನಿ ನೋಡು, ಅಲ್ಲಿ ಮಾತ್ರ ವಾಯ್ಸ್ ಹಾಕ್ತೀನಿ ಅಲ್ಲೇ ಸಿಟಿಲೆಲ್ಲ ಮಾತಾಡ್ಕೊಂಡು.
ಹಾಗಾಗಿ ನೀರು ಆಚೆಗೆ ಹೋಗದಾಗಿ ಈ ಥರ ಮಣ್ಣು ಮಡಿಕೊಂಡು ಅದನ್ನು ನೀಟಾಗಿ ಚೆನ್ನಾಗಿ ಇಟ್ಕೊಂಡ್ರೆ ನೀರು ಒಳಗಡೆ ಆಚೆ ಎಲ್ಲೂ ಹೋಗಲ್ಲ, ಗದ್ದೆ ಒಳಗಡೆ ಸ್ಟೋರೇಜ್ ಆಗಿರುತ್ತೆ.
ಯಾಕೆಂದ್ರೆ ಅದನ್ನ ಎಡಿಟ್ ಮಾಡಕ್ಕೆ ನಮ್ಗೆ ಕಷ್ಟ ಆಯ್ತು. ಅಲ್ಲಿ ನ್ಯಾಚುರಲ್ ವಾಯ್ಸ್ ನಮ್ಗೆ ಇಲ್ಲಿ ಕೂತಿದ್ದಾಗ ಸಿಗೋದಿಲ್ಲ ಅದು.
ಇವಾಗ ನೋಡಿ ಅದನ್ನೇ ಮಾಡ್ತಿರೋದು. ಇವಾಗ ಒಂದು 15 ದಿನ ಕಳೆದ್ಮೇಲೆ ಇವಾಗ ಪೈರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ನೀಟಾಗಿ. ಗದ್ದೆಗಳು ಕೂಡ ರೆಡಿ ಮಾಡಿಕೊಂಡು ರೆಡಿ ಆಗಿದ್ವಿ. ಈಗ ತುಂಬ ಜನ ಈ ಥರ ಒಟ್ಟೊಟ್ಟಿಗೆ ಕೆಲಸ ಮಾಡೋದ್ರಿಂದ ಎಲ್ಲರೂ ಆರೋಗ್ಯವಾಗಿ ಚೆನ್ನಾಗಿರ್ತಾರೆ. ಯಾಕೆಂದರೆ ಅವ್ರ ಪಾಡ್ಗೆ ಅವ್ರು ಮಾತಾಡಿಕೊಂಡು ಚೆನ್ನಾಗಿ ಕೆಲಸ ಮಾಡ್ತಾರೆ. ಇವಾಗ ಪೈರುಗಳೆಲ್ಲನೂ ಅವರು ನಾಟಿ ಮಾಡೋಕ್ಕೆ ಅಂತ ಕೀಳ್ತಾವ್ರೆ ಇವಾಗ ಪಟದಿಂದವ. ಅಲ್ಲಿ ನಮ್ಮ ಚಿಕ್ಕಪ್ಪ ಇನ್ನೊಂದು ಬದ ಇತ್ತು ಅಂದ್ಬಿಟ್ಟು ಅದನ್ನ ಕಡಿತಾವ್ರೆ.
ಅದೆಲ್ಲ ಕೇಳ್ಸೋದಿಲ್ಲ ಚಿಕ್ಕಪ್ಪ, ಅದೆಲ್ಲ ಕೇಳ್ಸೋದಿಲ್ಲ ಕಣಮ್ಮ.
ಇಲ್ಲಿ ಇವಾಗ ಆ ಪೈರನ್ನ ಯಾವ ರೀತಿ ಕಟ್ಟೋದು ಅಂತ ತೋರಿಸ್ತಾ ಇರೋದು. ಯಾಕೆಂದರೆ ಪೈರನ್ನ ತುಂಬ ದೂರಕ್ಕೆ ನಿಂತ್ಕೊಂಡು ಎಸಿತಾರೆ, ಅದ್ರೊಳಗಡೆ ಎಲ್ಲ ಓಡಾಡೋಕ್ಕಾಗಲ್ಲ ಅಂತ ಬದದ ಮೇಲೆ ನಿಂತ್ಕೊಂಡು ಎಸೆದಾಗ ಅದು ಬಿಟ್ಟೋಗ್ಬಾರ್ದು ಅಂದ್ಬಿಟ್ಟು ನೀಟಾಗಿ ಬಿಗಿಯಾಗಿ ಕಟ್ತಾರೆ. ಅದು ಯಾವ ರೀತಿ ಕಟ್ತಾರೆ ಅಂತ ಇಲ್ಲಿ ತೋರಿಸ್ಕೊಡ್ತಾರೆ ನೋಡಿ. ಇವಾಗ ನನಗೂ ಯಾವ ರೀತಿ ಕಟ್ಟೋದು ಅಂತ ಗೊತ್ತಿಲ್ಲ, ಯಾರಾದರೂ ನೋಡ್ಕೋಬೇಕು ಅಂತ ಇದ್ದರೆ ಇದ್ರಲ್ಲಿ ನೋಡಿ. ಅಲ್ಲಿ ಮಣ್ಣಿರುತ್ತೆ ಅಂತ ಕಿತ್ತಾಗ ಮಣ್ಣಿರುತ್ತೆ ಅಂತ ಮಣ್ಣನ್ನ ಬಿಡಿಸ್ತಾ ಇರೋದು. ಮಣ್ಣು ಸಮೇತ ಹಾಕೋಕ್ಕಾಗಲ್ಲ, ಹಾಗಾಗಿ ಮಣ್ಣನ್ನ ಕ್ಲೀನ್ ಮಾಡಿಕೊಂಡು ಇವಾಗ ಕಟ್ತಾ ಇರೋದಲ್ಲಿ ನೋಡಿ. ಇವಾಗ ಕಟ್ಟಾಯಿತು. ಅದನ್ನು ಎಷ್ಟು ದೂರ ಬೇಕಾದ್ರೂ ಇವಾಗ ಎಸಿಬೋದು. ಎಷ್ಟು ಜೋರಾಗಿ ಎಸೆದ್ರು ಅದು ಕಟ್ಟು ಬಿಚ್ಕೊಳ್ಳಲ್ಲ, ಅದು ಹೋಗಿ ಒಂದೇ ತಾವು ಕೂತ್ಕೊಳ್ಳುತ್ತೆ. ಇಲ್ಲೂ ಅಷ್ಟೇ, ಗದ್ದೆ ನಾಟಿ ಮಾಡೋಕ್ಕಿಂತ ಮುಂಚೆಗೆ 20-20 ಗೊಬ್ಬರಗಳನ್ನ ಎರ್ಚ್ಕೋಬೇಕು. ಯಾಕೆಂದರೆ ಮಧ್ಯದಲ್ಲೆಲ್ಲೂ ನಾವು ಗೊಬ್ಬರ ಹಾಕೋಕ್ಕಾಗಲ್ಲ, ಬೇರೆ ಬೆಳೆಗೆ ಗೊಬ್ಬರ ಹಾಕೋ ರೀತಿ ಇದಕ್ಕೆ ಹಾಕೋಕ್ಕಾಗಲ್ಲ. ಅದಕ್ಕೆ ಮೊದಲೇ ಗೊಬ್ಬರಗಳನ್ನ ಹಾಕಬೇಕು. ಗದ್ದೆಗಿಳಿತಾವ್ರೆ ಇವಾಗ, ಪೈರುಗಳನ್ನ ಎಸಿತಾವ್ರೆ ನೋಡಿ. ಇವಾಗ ಪೈರು ಈ ಥರ ದಡದಲ್ಲಿ ನಿಂತ್ಕೊಂಡು ಎಷ್ಟು ದೂರ ಬೇಕಾದ್ರೂ ಎಸಿಬೋದು ನೋಡಿ. ಈಗ ಅಲ್ಲಿ ಎಸೆದ್ರು ಅದು ಕಟ್ಟು ಬಿಚ್ಚೋಗಲ್ಲ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಅದನ್ನು ನಾವು ಎಸ್ಕೋಬೋದು. ಅಷ್ಟು ಚೆನ್ನಾಗಿ ಕಟ್ಟಿರ್ತಾರೆ. ಎರಡೆಡೆ ಗರಿ ಎತ್ಕೊಂಡು ಆ ಥರ ಚುಚ್ಕೊಬರ್ಬೇಕು. ಈ ರೀತಿ ನಾಟಿ ಮಾಡೋದ್ರಿಂದ ಭತ್ತ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಾಕಿದ್ರೆ ನೀಟಾಗಿ ಅದು ಬೆಳೆಯಲ್ಲ. ಈ ಥರ ಎರಡೆಡೆ ಗರಿ ಹಾಕೋದ್ರಿಂದ ಅದು ಚೆನ್ನಾಗಿ ಇನ್ನೊಂದು 4 ಬೊಟ್ಟೆಗಳು ಜಾಸ್ತಿಯಾಗಿ ನಮಗೆ ಭತ್ತನ ಜಾಸ್ತಿ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ನಮ್ಮ ಅಣ್ಣ ಅವರು ಕೂಡ ಇಲ್ಲಿ ಕೆಲಸ ಮಾಡ್ತಾವ್ರೆ. ಅವ್ರು ಆಗ್ಲಿಂದನೂ ಮಾಡ್ತಿದ್ರು, ಇವಾಗ ಅವರು ಡ್ಯೂಟಿಗೆ ಹೋದ್ಮೇಲೆ ಬಿಟ್ಟಿದ್ರು. ಇವಾಗ ಈ ಸತಿ ರಾಜಕೀಯ ಅಂತ ಬಂದಾಗ ಕೆಲಸ ಮಾಡ್ತಾವ್ರೆ. ಈ ಥರ ಕೆಲಸ ಮಾಡೋದ್ರಿಂದ ನಮಗಂತೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಎಲ್ಲರೂ ಹೊಲದ ಹತ್ರನೇ ಇರ್ತೀವಿ. ನೋಡಿದ್ರೆ ತುಂಬ ದೂರದಲ್ಲಿ ಎಷ್ಟು ಜನ ಅವರೇ ಅಂತ ಗದ್ದೆಲಿ ಅವರೆಲ್ಲರೂ ಗದ್ದೆ ಕೆಲಸ ಮಾಡ್ತಿರೋರೆ, ನಾಟಿ ಹಾಕ್ತಿರೋರೆ. ಈ ರೀತಿ ಕೆಲಸ ಮಾಡೋದ್ರಲ್ಲಿರೋ ಮಜಾನೇ ಬೇರೆ. ಯಾಕೆ ಅಂದರೆ ಅದನ್ನು ನಾನು ಹೇಳೋದ್ಕಿಂತ ನೀವು ಅನುಭವಿಸಿದ್ರೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹೊಲದಲ್ಲಿ ಇಷ್ಟು ಜನ ಇರ್ತಾರೆ, ಅವರು ಏನೇನೋ ಮಾತಾಡ್ತಿರ್ತಾರೆ. ಹಾಗೆ ಎಲ್ಲರೂ ಒಟ್ಟಿಗೆ ಜೊತೆಲಿ ಊಟ ಮಾಡ್ಬೋದು. ನಾವೆಲ್ಲೂ ಊಟ ಮಾಡೋಕ್ಕಾಗೋದಿಲ್ಲ, ಇಲ್ಲಿ ಮಾತ್ರ ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.